ಪಾರಕ್ಕ, ಏನವ್ವ ಇವತ್ತು ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನ್ಯೋ ಏನ? ಹೌದ್ಲೇ ಗಿರ್ಜಿ, ನಾನು ಯಾರ ಮುಖ ನೋಡಿದ್ನೇನ ಬೆಳಗ್ಗೆನ? ನಿಂದ ಮುಖ ನೋಡಿದ್ನಿ ಅನ್ಸತ್ಲೇ ನಾನು. ಏನಂದಿ ಪಾರಕ್ಕ, ಬೆಳಗ್ಗೆದ್ದು ನನ್ನ ಮುಖ ನೋಡ್ದ? ಹೌದ್ವಾ, ನಾನು ಬೆಳಗ್ಗೆದ್ದು ನಿನ್ನ ಮುಖನ ನೋಡೇನಿ. ಅದಕ್ಕೆ ಸುಷ್ಮಾನ್ ಕೈಲಿ ನಾಯಿ ಹೊಡೆದಂಗೆ ಹೊಡೆಸ್ಕೊಂಡೆ ನಾನು. ಏ ಪರಕ್ಕ ಪರಕ್ಕ, ಏನ್ಲೇ ಗಿರ್ಜಿ, ಮತ್ತೇನಾಯಿತು? ಏ ಪರಕ್ಕ, ಅವ್ರ ಮಗ ಇದನ್ನಲ್ಲ ಯಾರವ ಲಕ್ಷ್ಮಣ, ಇವತ್ತು ಮಟನ್ ಅಂಗಡಿ ಮುಂದೆ ನೋಡಿದ್ನ್ಯಾ ಪರಕ್ಕ ನಾನು. ಹೌದಾ, ಹೋಗ್ಲಿ ಬಿಡಲೇ, ಮಟನ್ ತಗೋಲಿ ಚಿಕನ್ ತಗೋಲಿ, ಈಗ ಹೊಡೆಸ್ಕೊಂಡಿದ್ದೆ ಸಾಕಾಗ್ತಾ ಇಲ್ವಾ ನಿನಗೆ? ಹಂಗಲ್ಲ ಪರಕ್ಕ, ಮಟನ್ ಅಂಗಡಿ ಮುಂದೆ ಎದಕ್ಕೆ ನಿಲ್ತಾರೆ ಹೇಳು? ಮಟನ್ ತೊಗೊಳಕ್ಕೆ ನಿಲ್ತಾರ. ನನಗನ್ಸುತ್ತೆ ಇವತ್ತು ಅವ್ರ ಮನ್ಯಾಗ ಮಟನ್ ಸಾಂಬಾರು ಮಾಡೇ ಮಾಡಿರ್ತಾರ. ಹೋಗ್ಲಿ ಬಿಡ್ಲಿ ಗಿರ್ಜಿ, ಮಟನರ ಮಾಡಲಿ ಚಿಕನರ ಮಾಡಲಿ ಏನಾದರೂ ಮಾಡ್ಕೊಂಡು ಉಣ್ಲಿ. ಇವಾಗ ನಾವು ಉಂಡಿದ್ದು ಸಾಕಾಗಿಲ್ವಾ? ನಡಿ ಹೋಗೋಣ. ಪಾರಕ್ಕ, ನನಗೊಂದು ಐಡಿಯಾ ಬಂದೈತಿ. ಏನ್ಲಿ ಅದು? ಹೆಂಗಿದ್ರು ಸುಷ್ಮಾ ಕೈಲೇ ಚೆನ್ನಾಗಿ ಹೊಡೆಸ್ಕೊಂಡೇವಿ, ಅದಕ್ಕೆ ಮನೆಗೆ ಹೋಗಿ ಅಡುಗೆ ಮಾಡೋಕೆ ನಮ್ಗೆ ಆಗಂಗಿಲ್ಲ. ಅದಕ್ಕೆ ಅವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ. ಹೆಂಗಿದ್ದ ಅವ್ರ ಮನೇಲಿ ಮಟನ್ ಸಾಂಬಾರು ಮಾಡೇ ಮಾಡಿರ್ತಾರೆ. ಅಲ್ಲೇ ಗಿರ್ಜಿ, ಶಾಂತಕ್ಕಗೂ ಚೆನ್ನಾಗಿ ಹೊಡೆದು ಬಿಟ್ಟಾಳ ಸುಷ್ಮಾ. ಅವ್ರ ಮನೇಲಿ ಹೆಂಗಲೇ ಇವಾಗ ಸಾಂಬಾರು ಮಾಡಿರ್ತಾರೆ. ಒಂದು ಸತಿ ಹೋಗಿ ನೋಡೋಣ, ಮಟನ್ ಸಾಂಬಾರು ಆಗಿದ್ದರೆ ಊಟ ಮಾಡಿಕೊಂಡು ಬಂದ್ಬಿಡೋಣ. ಹಂಗಂತೀನ್ಲೇ ಗಿರ್ಜಿ? ನಡಿ ಮತ್ತು ಇನ್ಯಾಕೆ ತಡ, ಹೋಗೋಣ ಶಾಂತಕ್ಕನ ಮನೆಗೆ ಮಟನ್ ಊಟ ಮಾಡೋಕ್ಕೆ.
ಸುಷ್ಮಾ, ಸುಷ್ಮಾ, ಎದ್ದೇಳು ಸುಷ್ಮಾ, ಏಳು ಸುಷ್ಮಾ, ಏನಾಯ್ತು ಸುಷ್ಮಾ ನಿನಗೆ? ಎದ್ದೇಳು.
ಸುಸು ಹೇಳಮ್ಮ, ಎದ್ದೇಳು. ಲಕ್ಷ್ಮಣ್ ಅವರೇ, ಇವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರೋಣವಾ?
ಹ್ಮ್ ಹ್ಮ್ ಏನಾಯಿತು ನನಗೆ? ರೀ ರೀ, ನನಗೇನಾಗಿತ್ತು ರೀ? ನಂಗೆ ತಲೆ ತುಂಬ ನೋವ್ತಾ ಇದೆ. ಹಾಂ, ನಿನಗೆ ಹುಚ್ಚಿಡ್ದಿತ್ತು, ಇಷ್ಟತನ ಭರತನಾಟ್ಯ ಆಡ್ತಾ ಇದ್ದಿ ನೀನು. ಹಾಂ, ನಾನಾ ಭರತನಾಟ್ಯ ಆಡ್ತಿದ್ನಾ? ಒಂದು ವಿಡಿಯೋ ಆದರೂ ಮಾಡ್ಕೋಬಾರ್ದೇನ್ರಿ? ಅತ್ತೆ, ನನ್ನ ಪ್ರೀತಿಯ ಅತ್ತೆ, ಯಾಕೆ ಅತ್ತೆ ಮುಖ ಹಿಂಗೆ ತಿಂದ ಮಂಗನ್ ಥರ ಆಗ್ಬಿಟ್ಟಿದೆ?
ರೀ ರೀ ನೋಡ್ರಿ, ಅತ್ತೆ ಮುಖ ಹೆಂಗಾಗಿದೆ, ಯಾರೋ ಬಂದು ಹೊಡೆದು ಬಿಟ್ಟಿದ್ದಾರೆ ಕಣ್ರಿ ಅವ್ರಿಗೆ. ನೀನೇ ಕಣೆ ಸುಷ್ಮಾ ಅಮ್ಮನಿಗೆ ಹೊಡೆದಿದ್ದು. ಹೌದಾ ರೀ? ಹೆಂಗ್ರಿ ಹೊಡೆದ್ನೆ ನಾನು? ಹೇಗೆ ಹೊಡೆದೆ ಅಂತಂದ್ರೆ ನೀನೇ ಹೇಳ್ಬೇಕದನ್ನ, ಹೇಗೆ ಹೊಡೆದೆ ಅಂತಂದು. ಯಾಕೆ ಯಾಕೆ ನಮ್ಮ ಅಮ್ಮನಿಗೆ ಹೊಡೆದೆ ನೀನು? ಹೌದೇನ್ರಿ, ಅತ್ತೆಗೆ ನಾ ಹೊಡೆದ್ನಾ? ಹೇಗೆ? ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು, ತಗೋ ತಿನ್ನು ತಗೋ ತಿನ್ನು ಅಂತ.
ಲೇ ಸುಸು, ನನಗೇನೆ ಬಿಸಿ ಬಿಸಿ ಕಜ್ಜಾಯ ಕೊಡ್ತೀಯಾ? ಗಿರ್ಜಿಗೆ ಪಾರಿಗೆ ಎಲ್ಲರಿಗೂ ಸೇರಿಬಿಟ್ಟು ಬಿಸಿ ಬಿಸಿ ಕಜ್ಜಾಯ ಕೊಟ್ಬಿಟ್ಟಿದೀಯ ಕಣೆ ನೀನು.
ಅತ್ತೆ, ಅದು ಬಿಸಿ ಬಿಸಿ ಕಜ್ಜಾಯ ಬಿಸಿ ಬಿಸಿ ಆಗಿತ್ತಾ?
ಲೇ ಸುಸು, ಏನೇ ನಿನಗೆ ಅನ್ಯಾಯ ಮಾಡಿದ್ವಿ, ನಾವೇನೇ ತಪ್ಪು ಮಾಡಿದ್ವಿ? ಸರಿ, ನಮಗೆಲ್ಲ ಯಾಕೆ ಹೊಡೆದೆ ನೀನು?
ನಾನಪ್ಪ, ನಾ ಹೊಡೆದಿಲ್ಲಪ್ಪ. ನನ್ನ ಕನಸಲ್ಲಿ ಕೂಡ ನಮ್ಮ ಅತ್ತೆನ ದೇವರಂತನೇ ಭಾವಿಸ್ತೇನೆ. ನಾನು ಹೊಡೆದಿಲ್ಲಪ್ಪ, ಶಾಂತಂ ಪಾಪಂ.
ಅಂದರೆ ನಾವು ಸುಳ್ಳು ಹೇಳ್ತಾ ಇದ್ದೇವೇನೆ ಸುಶಿ? ಸುಸು, ನಿನ್ನ ಸುಸ್ಸು ಮಾಡಂಗ ಹೊಡಿತೀನಿ ಕಣೆ ನಿನ್ನ. ಹೇಳು, ನನಗೆ ಯಾಕೆ ಹೊಡೆದೆ? ಆ ಪಾರಕ ಗಿರ್ಜಕ್ಕಿಗೆ ಯಾಕೆ ಹೊಡೆದೆ?
ಅತ್ತೆಗೆ ಒಮ್ಮೆ ಕನಸಲ್ಲಿ ಹೊಡೆದಿಲ್ಲ, ಈಗ ನಿಜವಾಗಿ ಹೊಡೆದು ಬಿಟ್ಟಿದ್ದೀನಿ ನಾನು. ನನಗೆ ಎಚ್ಚರ ಇರಬೇಕಾಗಿತ್ತು, ಇನ್ನೂ ಗುಮ್ಮುತ್ತಿದ್ದೆ ನಾನು. ಅತ್ತೆ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ನಿಮಗೆ ನಾನು ಯಾಕೆ ಹೊಡಿಲಿ? ನೀವೇ ಕನಸು ಕಂಡುಬಿಟ್ಟು ನನ್ನ ಮುಂದೆ ಹೇಳ್ತಾ ಇದ್ದೀರಾ, ಸುಳ್ಳೊಂದು ಸೊಟ್ಟೊಂದು. ನಾನು ನಿಮ್ಮ ಹೊಡೆದಿಲ್ಲ ಅತ್ತೆ, ನೀನೇ ನಮ್ಮ ದೇವ್ರತ್ತೆ.
ಅಂದ್ರೆ ಏನು ಸುಸು, ನಾ ಸುಳ್ಳು ಹೇಳ್ತಾ ಇದ್ದೀನಾ? ಕೇಳು ನಿನ್ನ ಗಂಡನಿಗೆ, ಕೇಳು ರಾಜಿಗೆ, ನೋಡು ಕಾಣ್ತಾ ಇಲ್ವಾ ನನಗೆ ಹೊಡೆದಿರೋ ಏಟು ಬಿದ್ದಿರೋದು, ಮುಖದ ಮೇಲೆಲ್ಲ ಗಾಯ ಆಗಿರೋದು ಕಾಣ್ತಾ ಇಲ್ವೇನೆ ಸುಸ್ಸು ನಿನಗೆ? ಏನು ಕಣ್ಣೇನು ಬಿದ್ದು ಹೋಗಿದಾವ ನೀನು?
ಅತ್ತೆ ಅತ್ತೆ ನನ್ನತ್ತೆ, ನನ್ನ ಮುದ್ದು ಪ್ರೀತಿ ಮುದ್ದತ್ತೆ, ನಾನು ನಿನಗೆ ಹೊಡೆದಿಲ್ಲತ್ತೆ ಹೊಡೆದಿಲ್ಲತ್ತೆ ಹೊಡೆದಿಲ್ಲತ್ತೆ. ಬೇ ಯವ್ವ, ಇವಳಿಗೇನೋ ಆಗ್ಬಿಟ್ಟಿದೆ ಕಣವ್ವ, ಏನಾರ ಒಕ್ಕೊಂಡ್ಬಿಟ್ಟಿದೆಯಾ ಮೈಯಲ್ಲಿ?
ಅಲ್ಲೋ ಲಕ್ಷ್ಮಣ, ಇವಳಿಗೇನು ಮೈಯಲ್ಲಿ ಒಕ್ಕೊಳುತ್ತೆ? ನಮಗೆ ಮೈಯಲ್ಲಿ ಒಕ್ಕೊಳಂಗತೆ ಆ ಥರ ಹೊಡೆದಿದ್ದಾಳೆ. ತಗೋ ಅಂದ್ಬಿಟ್ಟು ಬಿಸಿ ಬಿಸಿ ಕಜ್ಜಾಯ ಅಂತಂದ್ಬಿಟ್ಟು ಕೊಡ್ತಾನೆ ಇದ್ಲು ಕೊಡ್ತಾನೆ ಇದ್ದು, ಬಿಡಿಸಿದ್ರು ಬಿಡ್ತಾನೆ ಇಲ್ಲ ಕಣೋ. ಮೈ ಮೇಲೆ ಕುತ್ಕೊಂಡು ಬ್ರಹ್ಮ ರಾಕ್ಷಸಿ ಬಂದಿರ್ತೈತಲ್ಲ ಆ ಥರ ಮಾಡಿಬಿಟ್ಟು ನಮ್ಮನ್ನ ಹೊಡಿತಾನೆ ಇದ್ಲು ಕಣೋ.
ಅಲ್ಲಿ ಬೇವ, ಈಗೇನು ಮಾಡೋದು? ಆಕಿಗೇನು ಹುಚ್ಚಿಗೆ ಚಿಡೈತಾ ಹೆಂಗೆ?
ಏನೂ ಗೊತ್ತಿಲ್ಲ ಲಕ್ಷ್ಮಣ, ನನಗೆ ಒಂದು ತಿಳಿಲಾರ್ದಂಗೆ ಆಗ್ಬಿಟ್ಟಿದೆ ಕಣೋ. ಈ ಮನೆಯಲ್ಲಿ ವಿಚಿತ್ರ ವಿಚಿತ್ರವಾಗೇ ನಡೀತಾ ಇದೆ ಕಣೋ.
ಅಲ್ಲಿ ಬೇಯವ್ವ, ನಾವೆಲ್ಲರೂ ಮನೆ ದೇವ್ರಿಗೆ ಹೋಗಿ ಬಾ ದಿನ ಆಯ್ತಲ್ಲ, ಒಂದ್ಸತಿ ಮನೆ ದೇವ್ರಿಗೆ ಹೋಗಿ ಬರೋಣ ನಾನು.
ಹ್ಞೂನಪ್ಪ, ಹಂಗೆ ಮಾಡ್ಬೇಕಾಗೈತಿ. ನಿಮ್ಮಣ್ಣನೂ ಒಂಥರ ಆಡಾಕತ್ತಾನ, ಯಾಕೋ ನನಗೂ ಅನುಮಾನ ಬರಾಕತ್ತೈತಿ.
ರೀ ರೀ, ಏನೇ ರೀ, ನೀವು ಮಟನ್ ತರಕಂತ ಹೋಗಿದ್ರಲ್ಲ, ತಂದ್ರ?
ಹೂನ್ವಾ ಸೊಸಿ, ನನ್ನ ಗಂಡ ಚಿಕನ್ ತಂದನ ಮಟನ್ ತಂದನ, ಹೋಗಿ ಮಾಡು ಹೋಗು.
ಅತ್ತೆ, ಸಿಲಿಂಡರ್ ಖಾಲಿ ಆಗಿದೆಯಲ್ಲ.
ಅಲ್ಲ ಕಣೆ ಸುಸು, ಪಕ್ಕದ ಮನೆ ಶಾರದಮ್ಮನ ಕಡೆ ಇಸ್ಕೊಂಬರ್ತೇನೆ ಸಿಲಿಂಡ್ರು, ಹೋಗಿ ಅಡುಗೆ ಮಾಡು.
ನಾನು ಹೋಗ್ಲಾ ಅತ್ತೆ ತರಾಕೆ ಸಿಲಿಂಡರ್ನ?
ವಾ ತಾಯಿ ಜಗದಂಬೆ, ನೀನಂಕರ್ ಹೋಗಬೇಡ. ಮತ್ತೆ ಅಲ್ಲಿ ಹೋಗಿ ಶಾರದಮ್ಮಗೆ ಹೋಗಿ ಬಿಸಿ ಬಿಸಿ ಕಜಾಯ ರುಚಿ ರುಚಿ ಕಜಾಯ ಮಾಡಿ ಕೊಡಲೆ ನಾನು ತಗೋತಿನ್ನು ತಗೋತಿನ್ನು ಅಂತ ಹೊಡಿತಾ ನಿಂತ್ರೆ ನಾನು ಏನವ್ವ ಮಾಡಲಿ? ಲಕ್ಷ್ಮಣನ ಕಳಿಸ್ತೀನಿ, ಅವನೇ ತಂದು ಕೊಡ್ತಾನೆ ಸಿಲಿಂಡ್ರನ್ನ. ಹೋಗು, ಅಡುಗೆ ರೆಡಿ ಮಾಡೋಗು.
ಅತ್ತೆ, ಸಿಲಿಂಡರ್ ತಂದಮೇಲೆ ಟೀ ಜೊತೆ ಏನಾದರೂ ಬಿಸಿ ಬಿಸಿ ಮಾಡ್ಕೊಳ್ಳ ಅತ್ತೆ, ತಿಂತೀರಾ?
ಬ್ಯಾಡವಾ ನನ್ನ ಮುದ್ದು ಸೊಸೆ, ಇವಾಗ ಬಿಸಿ ಬಿಸಿ ಕೊಟ್ಟಿರೋದು ಸಾಕು ನನಗೆ, ಮತ್ತೇನು ಬೇಡ. ಸುಷ್ಮಾ ಇರು, ನಾನು ಬಂದು ಅಡುಗೆಗೆ ಹೆಲ್ಪ್ ಮಾಡ್ತೀನಿ. ಲಕ್ಷ್ಮಣ, ನನಗೆ ಯಾಕೋ ತುಂಬ ಅನುಮಾನ ಬರ್ತಾ ಇದೆ ಕಣೋ. ರಾಜಿ ನನ್ನ ಮುಂದೆ ಏನೋ ಮುಚ್ಚಿಡ್ತಾ ಇದ್ದಾಳೆ ಕಣೋ.
ಏ ಇಲ್ಲಿ ಬಿಡಬೇಯವ, ಅವ್ರು ಯಾಕೆ ನಮ್ಮ ಮುಂದೆ ಮುಚ್ಚಿರ್ತಾರ?
ಹಂಗಲ್ಪ, ಈ ಮನೆಯಲ್ಲಿ ಏನೇನೋ ನಡೀತಾ ಇದೆ ಕಣೋ, ನಿನಗೆ ಗೊತ್ತಾಗ್ತಾ ಇಲ್ಲ.
ಅದಕ್ಕೆಲ್ಲ ತಲೆ ಕೆಡಿಸ್ಕೊಂತಾರನ್ಬೆ, ಸುಮ್ಮನೆ ಹೋಗು. ಇವಾಗೆಲ್ಲ ಒಡಿಸ್ಕೊಂಡು ಮೈಕೈ ನೋವು ಮಾಡ್ಕೊಂಡಿದ್ಯಾ, ಸ್ವಲ್ಪ ರೆಸ್ಟ್ ಮಾಡು. ಅಡುಗೆ ಮಾಡಿದ್ಮೇಲೆ ಊಟಕ್ಕೆ ಕರಿತೈತಿ, ಅವಾಗ ಬಂದು ಊಟ ಮಾಡುವಂತಿ.
ಸರಿಪಾ, ನಾ ಹೋಗಿ ಸ್ವಲ್ಪ ಮಲ್ಕೊತೀನಪ್ಪ, ಯಾಕೋ ಮೈಕೈ ತುಂಬ ನೋವಾಗ್ತಾಯಿದೆ.
ಯಾಕೋ ಅಲ್ಲಿ ಬೇ, ನಿನ್ನ ಸೊಸಿ ನಿನ್ನ ಹೊಡೆದಿದ್ದಕ್ಕೆ ನಿನ್ನ ಮೈಕೈ ನೋವಾಗಿರೋದು.
ಹೌದಪ್ಪ. ಪರಕ ಪರಕ, ನಾ ಹೇಳಿದ್ನಿಲ್ಲ, ನೀ ಕೇಳಿಸ್ಕೊಂಡಿಲ್ಲ? ಅವ್ರ ಮನೇಲಿ ಮಟನ್ ಸಾಂಬಾರು ಮಾಡಾಕತ್ತಾರ, ಅದ್ರ ಜೊತೆ ಚಿಕನ್ ಸಾಂಬಾರು ಚಿಕನ್ ಕಬಾಬು ಮಾಡಿರ್ತಾರ. ನಡಿ ಒಳಗೆ ಹೋಗೋಣ, ಶಾಂತಕ್ಕನ್ನ ಮಾತಾಡ್ಸ್ಕೊಂಡಂಗೆ ಮಾಡಿ ಒಂದು ನಾಲ್ಕು ಚಿಕನ್ ಪಕೋಡ ಗಿಕಡ ತಿಂದು ಬರೋಣಂತ. ಅಲ್ಲ ಗಿರ್ಜಿ, ಕರಿಲಾರ್ದವ್ರ ಮನೆಗೆ ಊಟಕ್ಕೆ ಹೋದಂಗೆ ಆಯ್ತು. ಅವ್ರು ಕರ್ದೇ ಇಲ್ಲ ನಮ್ಮನ್ನ ಊಟಕ್ಕೆ ಬಾ ಅಂತಂದು, ಅದು ಹೆಂಗೆ ಹೋಗೋಕ್ಕಾಗತ್ತೆ ಅವ್ರ ಮನೆಗೆ ಊಟಕ್ಕೆ? ಅಯ್ಯೋ ಪರಕ್ಕ, ನಿನಗೇನು ಗೊತ್ತಾಗಂಗಿಲ್ಲ, ನಡಿ ಹೋಗೋಣ. ಇವರೇನು ಇಲ್ಲಿ ಬಂದು ಗುಸು ಗುಸು ಏನೋ ಮಾತಾಡ್ತಾ ಇದ್ದಾರೆ. ಪಾರಿ, ಲೇ ಪಾರಿ, ಗಿರ್ಜಿ, ಯಾಕ್ಲೇ ಅಲ್ಲಿ ಹೊರಗೆ ನಿಂತ್ಕೊಂಡು ಏನೇನೋ ಮಾತಾಡ್ತಾ ಇದ್ದೀರಾ? ಶಾಂತಕ್ಕ, ಯಾಕ ಪರಕ್ಕ, ಗಿರ್ಜಕ್ಕ, ಯಾಕೆ ಮನೆಗೆ ಹೋಗಿಲ್ವಾ ಇನ್ನೂ ನೀವು? ಅದು ಇಲ್ಲ ಶಾಂತಕ್ಕ. ಯಾಕೆ ಹೋಗಿಲ್ಲ ಗಿರ್ಜಕ್ಕ, ಪರಕ್ಕ, ಹೋಗ್ಬೇಕು ತಾನೇ ಮನೆಗೆ? ಅದು ಶಾಂತಕ್ಕ, ನಾನೆಲ್ಲ ಕೇಳಿಸ್ಕೊಂಡ್ಬಿಟ್ಟೆ ಶಾಂತಕ್ಕ. ಏನು ಕೇಳಿಸ್ಕೊಂಡವ ನೀನು? ಅದು ಶಾಂತಕ್ಕ, ಗಿರ್ಜಿ ಹೇಳಿದ್ಲು ನಿಮ್ಮ ಮನೇಲಿ ಮಟನ್ ಅಂತೆ, ಚಿಕನ್ ಸಾಂಬಾರಂತೆ, ಇವತ್ತು ಪಕೋಡ ಎಲ್ಲ ಮಾಡ್ತೀರಂತೆ, ಅದಕ್ಕೆ ಶಾಂತಕ್ಕ ಊಟಕ್ಕೆ ಬಂದಿದ್ದೇವೆ ನಿಮ್ಮ ಮನೆಗೆ.
ಅಂದರೆ ನೀವೆಲ್ಲ ಕರೆಯದೆ ಬರುವಂಥ ಅತಿಥಿಗಳು ಅಲ್ವಾ? ಹಾಗೇನಿಲ್ಲ ಬಿಡ ಶಾಂತಕ್ಕ, ಏನು ಮಾಡೋಣ ಹೇಳು. ನಿನ್ನ ಸೊಸಿ ಕಡೆ ಹಣ್ಣಗಾಯಿ ನೀರ್ಗಾಯಿ ಅಂತಂದು ಹೊಡೆಸ್ಕೊಂಡು ಮೈ ಕೈ ಎಲ್ಲ ನೋವಾಗ್ಬಿಟ್ಟಿದೆ. ಇನ್ನು ಮನೆಗೆ ಹೋಗಿ ಅಡುಗೆ ಮಾಡೋದಂಕರ್ ನಮ್ಮ ಕಡೆ ಆಗಂಗಿಲ್ಲ. ಅದು ಬೇರೆ ಲಕ್ಷ್ಮಣ ಅಲ್ಲೇ ಮಟನ್ ಅಂಗಡಿ ಮುಂದೆ ನಿಂತಿದ್ದ, ಅದನ್ನ ಹೇಳೋಣ ಅಂತ ನಿಮ್ಮ ಮನೆ ಕಡೆ ಬಂದೆ, ಇಷ್ಟೆಲ್ಲ ರಾದಂತ ಆಯಿತು ನೋಡಿ ಶಾಂತಕ್ಕ. ಶಾಂತಕ್ಕ, ನನಗೆ ಈ ವಿಷಯ ಗೊತ್ತಿರಲಿಲ್ವಾ, ಗಿರ್ಜಿನ ಹೇಳಿದ್ದು ಬಾ ಹೋಗೋಣ ಅಂತ, ಅದಕ್ಕೆ ಬಂದ್ವಿ ಶಾಂತಕ್ಕ. ಅಯ್ಯೋ ನನ್ನ ಕರ್ಮವೇ, ಬೆಳಿಗ್ಗೆರ ನನ್ನ ಸೊಸಿ ಇವರಿಗೆ ಬಿಸಿ ಬಿಸಿ ಕಜ್ಜಾಯ ಅಂತ ಹೊಡೆದ್ಬಿಟ್ಟು ಕಳ್ಸಾಳ. ಈಗ ನಾನು ಊಟಕ್ಕೆ ಬನ್ನಿರಿ ಅಂತಂದ್ಬಿಟ್ಟು ನನ್ನ ಸೊಸಿಗೆ ಏನಾದರೂ ಊಟಕ್ಕೆ ಬಂದಾರ ಅಂತಂದು ಏನಾದರೂ ಹೇಳಿದ್ನಿ ಅಂದ್ರೆ ಮತ್ತೇನು ರಾದಂತ ಮಾಡ್ತಾಳೆ ಏನೋ ನನ್ನ ಸೊಸಿ. ಏನ ಶಾಂತಕ್ಕ, ಏನೋ ಗುನುಗುನ ಅಂತಿದೀಯಲ್ಲ? ಏನೂ ಇಲ್ಲ ಬಿಡ ಯವ್ವ, ನನ್ನ ಸೊಸಿಗೆ ಏನಂತ ಹೇಳಿ ಅಂತ. ಎಲ್ಲಿ ನಿಮ್ಗೆ ಮತ್ತೆ ಮಧ್ಯಾಹ್ನ ಹೊಡೆದಂಗೆ ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಅಂತಂದ್ಬಿಟ್ಟು ಎಲ್ಲಿ ಕೊಡ್ತಾಳ ಏನ?
ಪಾರಕ್ಕರ ಗಿರ್ಜಕ್ಕರ ಯಾವಾಗ ಬಂದ್ರಿ? ಬರ್ರಿ, ಊಟ ಮಾಡ್ಕೊಂಡು ಹೋಗುವಂತ್ರಿ.
ಏ ಇಲ್ಲವಾ ಸುಸು, ಹಂಗೆ ಸುಮ್ಮನೆ ಮಾತಾಡಕ್ಕಂತ ಬಂದ್ವಿ. ಊಟ ನಮ್ದು ಆಗೇತಿ ಆಗೇತಿ ನಮ್ದು ಊಟ.
ಏ ಬರ್ರಿ, ನಮ್ಮ ಮನ್ಯಾಗ ಚಿಕನು ಮಟನು ಕಬಾಬ್ ಎಲ್ಲ ಮಾಡತಿ, ಬಂದು ಉಂಡು ಹೋಗಿ ಬರ್ರಿ.
ಆ ಮಧ್ಯಾಹ್ನ ಕೊಟ್ಟಿರೋ ಊಟನೇ ಹೊಟ್ಟೆ ತುಂಬಿ ಹೋಗ್ಬಿಟ್ಟಿದೆ, ಇನ್ನೂ ನನಗೆ ಊಟ ಕೊಡ್ತೀಯಾ ಸುಷ್ಮಾ? ಬೇಡವಾ, ನಿನ್ನ ಊಟ ನಮಗೆ ಬೇಡವೇ ಬೇಡ.
ಬರ್ರಿ ಗಿರ್ಜಕ್ಕರ ಬರ್ರಿ, ಚಿಕನ್ ಮಟನ್ ಊಟ.
ಏ ನಾವಲ್ಲಿವಾ, ಊಟ ಮಾಡ್ಕೊಂಬಂದೇವಿ, ಈಗ ಮನೆಗೆ ಹೋಗ್ತೇವಿ. ಒಲ್ಲಿವಾ ನಾ ಊಟ, ಒಲ್ಲಿವಾ ನಾ ಊಟ.
ಏ ಬರ್ರಿ ಪರಕ್ಕರ ಗಿರ್ಜಕ್ಕರ, ನಾನಿವತ್ತ ಮೇಕೆಗೆ ಮತ್ತು ಚಿಕನ್ಗೆ ಮಸಾಲೆ ಅರ್ದಿಟ್ಟಿದ್ದೀನಿ. ಕೂಗೋ ಕೋಳಿಗೆ ಖಾರ ಮಸಾಲೆ ಖಾರ ಮಸಾಲೆ, ಮೇಯು ಮೇಕೆಗೆ ಮಿರ್ಚಿ ಮಸಾಲೆ ಮಿರ್ಚಿ ಮಸಾಲೆ. ಗಿರ್ಜಕರ ಬರ್ರಿ, ಖಾರ ಮಸಾಲೆ ಮಿರ್ಚಿ ಮಸಾಲೆ ಎಲ್ಲ ಮೇಕೆಗೆ ಕೋಳಿಗೆ ಅರಿದ್ಬಿಟ್ಟಿಟ್ಟಿದ್ದೀನಿ ರೀ. ಬರ್ರಿ ಊಟ ಮಾಡ್ಕೊಂಡು ಹೋಗುವಂತ್ರಿ ಪರಕ್ಕರ ಗಿರ್ಜಕ್ಕರ.
ಶಾಂತಕ್ಕ ಶಾಂತಕ್ಕ, ನಮ್ಗೆ ಬೇಡವಾ ಊಟನೂ ಬೇಡ ಏನೂ ಬೇಡ, ನಾವು ಹೋಗ್ತೇವಾ ಹೋಗ್ತೇವಿ. ಇರ್ಲೇ ಪಾರಕ್ಕ ಗಿರ್ಜಿ, ಇರ್ಲೇ ಊಟ ಮಾಡ್ಕೊಂಡು ಹೋಗುವಂತ್ರಿ, ಬರ್ಲೇ ಬರ್ರಿ. ಬ್ಯಾಡವಾ ಶಾಂತಕ್ಕ, ಹೊಟ್ಟೆ ತುಂಬ ಊಟ ಮಾಡೇವಿ, ನಾವು ಮನೆಗೆ ಹೋಗಿ ಊಟ ಮಾಡ್ಕೊತೇವಿ, ಬೇಡ ಬೇಡ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಪಾರಕ್ಕ ಗಿರ್ಜಕ್ಕರ್ಗೆ ಊಟ ಏನೋ ಇಷ್ಟ ಇಲ್ಲ ಅನಿಸುತ್ತೆ, ಏನೋ ಗೊತ್ತಿಲ್ಲ ನನಗೆ, ಹೋಗ್ಬಿಟ್ರು ಮನೆಗೆ. ನೀವಾದರೂ ಬನ್ನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಮೇಕೆ ತಂದ್ಬಿಟ್ಟು ಮಟನ್ ಸಾಂಬಾರು ಮಾಡಿದ್ದಾರೆ, ಚಿಕನ್ ತಂದ್ಬಿಟ್ಟು ಕಬಾಬ್ ಕಬಾಬ್ ಸಾಂಬಾರು ಎಲ್ಲ ಮಾಡಿದ್ದೀವಿ. ಬನ್ನಿ ಫ್ರೆಂಡ್ಸ್, ನೀವು ಊಟ ಮಾಡ್ಕೊಂಡು ಹೋಗುವಂತ್ರಿ. ಯಾಕೆ ಫ್ರೆಂಡ್ಸ್ ನಮ್ಮ ವಿಡಿಯೋನ ಯಾಕೆ ಸರಿಯಾಗಿ ನೋಡ್ತಾ ಇಲ್ಲ? ಪ್ಲೀಸ್ ಫ್ರೆಂಡ್ಸ್, ನಮ್ಮ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ friends. Please subscribe my channel friends. Please friends, like ಆದರೂ ಮಾಡಬೇಕಲ್ವ ಫ್ರೆಂಡ್ಸ್? ಬನ್ನಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಾ ಮಾಡಿರೋ ಚಿಕನ್ ಕಬಾಬ್ ಊಟ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್.